Welcome back to our channel. ಸ್ನೇಹಿತರೆ, ಗಿಲ್ಲಿ ಮೇಲೆ ರಿಷಾ ಕೈ ಮಾಡ್ತಾರೆ. ಈ ವಿಚಾರ ಸಾಕಷ್ಟು ಸುದ್ದಿ ಆಗುತ್ತೆ, ಸದ್ದು ಮಾಡುತ್ತೆ. ಅದಾದ ನಂತರ ರಿಷಾ ಸಮಜಾಯಿಷಿ ಕೊಡ್ತಾರೆ, ನಾನು ತಮಾಷೆಗೆ ಹೊಡೆದೆ, ನಾನು ಸೀರಿಯಸ್ ಆಗಿ ಏನು ಹೊಡೆದಿಲ್ಲ, ತಮಾಷೆಗಷ್ಟೇ ಹೊಡೆದಿದ್ದು ಗಿಲ್ಲಿ ಅಂತ. ಅದಾದಮೇಲೆ ಗಿಲ್ಲಿ ಕೂಡ ನಾನು ನಿನಗೆ ಹೊಡೆದು ಬಿಟ್ಟು ತಮಾಷೆಗೆ ಹೊಡೆದೆ ಅಂತ ಹೇಳಿದರೆ ಹೇಗಿರ್ತಿತ್ತು ಅಂತ ರಿಷಾಗೆ ಕೇಳಿ ಅವರ ಮುಖಕ್ಕೆ ಮಸಿಯನ್ನು ಬಳಿದಿದ್ದು ಆಯಿತು. ಇನ್ನು ವೀಕ್ಷಕರಂತೂ ರಿಷಾನ ಬಿಗ್ ಬಾಸ್ ಮನೆಯಿಂದ ಹೊರ ಹಾಕಬೇಕು, ರಿಷಾ ಬಿಗ್ ಬಾಸ್ ಮನೆಯಲ್ಲಿರೋಕ್ಕೆ ಯೋಗ್ಯತೆ ಇಲ್ಲ, ಕಳೆದ ಸೀಸನಲ್ಲೂ ಕೂಡ ಈ ರೀತಿ ಗಲಾಟೆಗಳಾದಾಗ ಸ್ಪರ್ಧಿಗಳನ್ನು ಮನೆಯಿಂದ ಹೊರಗಡೆ ಕಳಿಸಿದ್ರಿ, ಬಟ್ ರಿಷಾನ ಯಾಕೆ ಮನೆಯಿಂದ ಹೊರಗಡೆ ಕಳಿಸ್ತಿಲ್ಲ ಅಂತ ಕೇಳಿದರು. ಸೊ ಇದೀಗ ವಾರದ ಕತೆ ಕಿಚ್ಚನ ಜೊತೆ ಸಂಚಿಕೆ ಶುರುವಾಗ್ತಾ ಇದ್ದು, ಕಿಚ್ಚನ ಪಂಚಾಯಿತಿಯಲ್ಲಿ ಗಿಲ್ಲಿ ಮೇಲೆ ಕೈ ಮಾಡಿದ ರಿಷನನ್ನ ಬಿಗ್ ಬಾಸ್ ಮನೆಯಿಂದ ಕಿಚ್ಚ ಹೊರ ಹಾಕಿದ್ರಾ ಅನ್ನುವಂತಹ ಪ್ರಶ್ನೆ ಕೇಳ್ತಾ ಇದ್ದು, ಇದೀಗ ವಾರದ ಕತೆ ಕಿಚ್ಚನ ಜೊತೆ ಪಂಚಾಯಿತಿಯಲ್ಲಿ ಏನೆಲ್ಲ ಆಗಬಹುದು ಅನ್ನೋ ನಿರೀಕ್ಷೆ ಕೂಡ ಇದೆ. ಸೊ ಕಿಚ್ಚನ ಪಂಚಾಯಿತಿಯಲ್ಲಿ ರಿಷಾ ಯಾಕೆ ಗಿಲ್ಲಿ ಮೇಲೆ ಕೈ ಮಾಡಿದ್ರು, ರಿಷಾಗೆ ಗಿಲ್ಲಿ ಮೇಲೆ ಕೈ ಮಾಡ್ತಕ್ಕಂಥ ಹಕ್ಕನ್ನ ಯಾರು ಕೊಟ್ಟಿದ್ದು, ನೀವು ಒಬ್ಳು ಹೆಣ್ಮಗಳಾಗಿ ಈ ರೀತಿ ನಡ್ಕೊಂಡಿದ್ದು ನಿಮಗೆ ಶೋಭೆ ತರುತ್ತಾ, ಈ ರೀತಿಯ ಒಂದಷ್ಟು ಕ್ವಶನ್ಗಳನ್ನು ಫಸ್ಟು ಕಿಚ್ಚ ಕೇಳಬಹುದು. ಅದಾದ ನಂತರ ರಿಷಾ ಏನು ಹೇಳ್ತಾರೆ ಅಂತ ಕೇಳಿಸ್ಕೊಂಡು ನಂತರದ ನಿರ್ಧಾರಗಳನ್ನು ತೆಗೆದುಕೊಳ್ಬಹುದು ಅಂತ ಕೂಡ ಹೇಳಲಾಗ್ತದೆ. ಒಟ್ನಲ್ಲಿ ಸಾಧ್ಯವಾದಷ್ಟು ರಿಷಾ ಬಿಗ್ ಬಾಸ್ ಮನೆಯಿಂದ ಹೊರ ಬರ್ತಾರೆ ಅನ್ನೋದು ಈಗಿನ ಒಂದು ಕುತೂಹಲ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬಟ್ ರಿಷಾ ಮನೆಯಿಂದ ಹೊರಗಡೆ ಬರ್ತಾರಾ ಬರಲ್ವಾ, ಇದರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ಗೊತ್ತಾಗುತ್ತೆ. ನಿಮ್ಮ ಪ್ರಕಾರ ರಿಷಾ ಮನೆಯಿಂದ ಹೊರಗಡೆ ಬರಬೇಕಾ? ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ರಿಷಾಗೆ ಸರಿಯಾಗಿ ವಾರ್ನಿಂಗ್ ಕೊಟ್ಟು ಕ್ಲಾಸ್ ತೆಗೆದುಕೊಳ್ಬೇಕಾ? ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. Thank you.